ಕೃಷ್ಣಗಿರಿಯಲ್ಲಿ ಬೆಳಗ್ಗೆಯ ತಿಂಡಿ ಮುಗಿದ ತದನಂತರ ಈಗ ನೋಡ್ಬೋದು ಚಹಾವನ್ನು ಸೇವನೆ ಮಾಡ್ತಾಯಿದ್ದೀವಿ. ಮತ್ತು ಈಗ ನೀವು ನೋಡುತ್ತಿರುವ ದೃಶ್ಯಗಳು ಕೃಷ್ಣಗಿರಿ ಬೈಪಾಸಿಂದ ಮೇನ್ ಮತ್ತೆ ಹೈವೇಗೆ ಬರ್ತಾ ಇದ್ದೀವಿ. ಕೃಷ್ಣಗಿರಿ ಟು ಸೇಲಂ ರೋಡ್ ಇದು. ನಿಮ್ಮ ಮುಂದೆ ಈಗ ಬರೋ ರೋಡು ಕೃಷ್ಣಗಿರಿ ಟು ಸೇಲಂ. ಈ ದಾರಿಯ ಮುಖಾಂತರ ನಾವು ನಮ್ಮ ದ್ವಿಚಕ್ರ ವಾಹನಗಳಿಂದ ಪ್ರಯಾಣವನ್ನು ಬೆಳೆಸಿ ನೋಡ್ಬೋದು. ನಮ್ಮ ಪ್ರಯಾಣಿಕರು, ನಮ್ಮ ಜೊತೆಯಲ್ಲಿರುವ ರೈಡರ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ನಾವು ಮುಂದೆ ಸಾಗ್ತಾ ಇದ್ದೀವಿ. ಇದು ಬಂದು Krishnagiri to Salem road. Toll road ಈಗ ಎಂಡ್ ಆಗಿದೆ. ಹಿಂದೆ ಟೋಲ್ ಇತ್ತು, ಮತ್ತೆ ಇನ್ನೊಂದು ಟೋಲ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ನೋಡ್ಬೋದು ಈ ದೃಶ್ಯಗಳಲ್ಲಿ. ಇದು Krishnagiri to Salem highway road ಇದು. ಈ ರಸ್ತೆಯ ಮುಖಾಂತರ ನಾವು ಮುಂದೆ ಸಾಗ್ತಾ ಇದ್ದೀವಿ. ಮತ್ತು ನಮ್ಮ ಎಲ್ಲಿ ನಾವು ನಮಗೆ ಅವಶ್ಯಕತೆ ಇರುತ್ತೆ ಅಲ್ಲಿ ನಮ್ಮ ಎಲ್ಲರೂ ನಾವು ಸೇರಿಕೊಂಡು ಅಲ್ಲಿ ರೆಸ್ಟ್ ತಗೊಂಡು, ಅವಶ್ಯಕತೆ ಏನಾದರೂ ಬಿದ್ದರೆ ಅಲ್ಲಿ ನಾವು ನೋಡಿ ನಮ್ಮ ಗಾಡಿಗಳಿಗೆ ಮತ್ತು ನೀರು ಏನಾದರೂ ಬೇಕಾಗಿದ್ದಲ್ಲಿ ಅಲ್ಲಿ ರಸ್ತೆ ಮಧ್ಯದಲ್ಲೇ ನಾವು ರೆಸ್ಟ್ ತಗೊಂಡು ಮುಂದೆ ಹೋಗ್ತಾ ಇರ್ತೀವಿ. ನೋಡಿ, ಇದು ಸೇಲಂ ಎಷ್ಟು ನೂರ ಹನ್ನೆರಡು ಕಿಲೋಮೀಟ್ರ್ ಇದೆ. ಮೇನ್ ದೊಡ್ಡ ಹೈವೇ ಇದು. ಇದು ನೋಡ್ಬೋದು ವಾಹನಗಳು ಎಷ್ಟು ಸ್ಪೀಡಲ್ಲಿ ಸಂಚರಿಸ್ತಾ ಇದೆ. ಆದರೆ ನಾವು ಸೇಫ್ಟಿ ಪ್ರಿಕಾಷನರಿ ಮೆಜರ್ಸ್ ತಗೊಂಡು ಹೋಗ್ತಾ ಇದ್ದೀವಿ. ಕೃಷ್ಣಗಿರಿ ಬಿಟ್ಟಾಗ ನಮಗೆ ಸ್ವಲ್ಪ ಒಂದು ಡೌಟ್ ಬಂತು, ನಮ್ಮ ವಾಹನಗಳನ್ನು ನಾವು ಒಂದು ಸಲ ಚೆಕ್ ಮಾಡಿಸ್ಕೊಳ್ಳೋಣ ಅಂತ. ಅಲ್ಲಿ ನಿಲ್ಲಿಸಿ ಒಂದು ಎರಡು ಗಾಡಿಗಳಿಗೆ ನಾವು ಆಯಿಲನ್ನು ಚೆಕ್ ಮಾಡಿಸ್ಕೊಂಡು ಮತ್ತು ಮುಂದೆ ಹೋಗೋಣ ಅಂತ ಎಲ್ಲ ತಯಾರಿಗಳಿಂದ ನಾವು ಮುಂದೆ ಸಾಗ್ತಾ ಇದ್ದೀವಿ. ನೋಡ್ಬೋದು ಈಗ ಇದು ಬಂದು ಕೃಷ್ಣಗಿರಿ ಟು ಸೇಲಂ ರೋಡು. ನಮ್ಮ ನಾವು ಎಲ್ಲ ಪ್ರಿಕಾಷನರಿ ಮೆಷರ್ಸ್ ತಗೊಂಡು ಮುಂದೆ ಯಾವ ರೀತಿ ಸಾಗಬೇಕು, ರಸ್ತೆ ನೋಡಿಕೊಂಡು, ಮ್ಯಾಪ್ ನೋಡಿಕೊಂಡು, ನಮ್ಮ ಡೆಸ್ಟಿನೇಷನ್ ಯಾವ ಕಡೆ ಇದೆ, ನಾವು ಎಲ್ಲಿ ನಾವು ಮತ್ತೆ ಒಂದು ಸ್ಟಾಪ್ ತಗೋಬೇಕು ಮತ್ತು ಯಾವ ರೀತಿ ವೀಡಿಯೋಗಳನ್ನು ಚಿತ್ರೀಕರಣ ಮಾಡಬೇಕು ಎಲ್ಲ ಪ್ಲಾನ್ ಮಾಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನಮ್ಮ ಮುಂದೆ ಎರಡು ಬೈಕ್ಗಳು ಹೋಗ್ತಾ ಇದೆ. ನಮ್ಮ ಒಬ್ಬ ಫ್ರೆಂಡ್ಗೆ ನಾನು ಸ್ವಲ್ಪ ಮುಂದೆ ಹೋಗಿಬಿಟ್ಟು ಹೇಳೋಣ ಅಂತ, ಏನಂದರೆ ಯಾವುದೇ ಕಾರಣಕ್ಕೂ ಹೆಲ್ಮೆಟನ್ನು ನಾವು ಬಳಸದೆ ಮುಂದೆ ಹೋಗಬಾರ್ದು ಅಂತ ಅವ್ರಿಗೆ ಕಾಷನ್ ಕೊಟ್ವಿ. ಅವರು ಮುಂದೆ ಸ್ವಲ್ಪ ಒಂದು ಎರಡು ಮೂರು ಕಿಲೋಮೀಟ್ರ್ ಆದಮೇಲೆ ಅವರು ಹೆಲ್ಮೆಟನ್ನು ಮತ್ತೆ ಯೂಸ್ ಮಾಡ್ತಾರೆ. ಯಾಕಂದರೆ ನಾವು ಸೇಫ್ಟಿ ಮೆಷರ್ಸ್ ಇಲ್ಲದೆ ನಾವು ಮುಂದೆ ಹೋಗಬಾರ್ದು ಯಾವುದೇ ಕಾರಣಕ್ಕೆ. ಎಲ್ಲರೂ ಕೂಡ ನಾವು ಒಂದೇ ಮನವಿ ಮಾಡ್ತೀವಿ, ನೀವು ರಸ್ತೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಮಾತಾಡೋದಾಗಲಿ ಯಾವುದೇ ನಾವು ಇದು ಮಾಡಬಾರ್ದು, ಮುಂದೆ ಹೋಗ್ತಾ ಇರಬೇಕು. ಮ್ಯಾಪ್, ಗೂಗಲ್ ಮ್ಯಾಪ್ ಮುಖಾಂತರ ನಾವು ಕೃಷ್ಣಗಿರಿಯಿಂದ ಸೇಲಂ ಕಡೆಗೆ ಹೋಗಿ ಅಲ್ಲಿಂದ ಮತ್ತೆ ಬೇರೆ ಏನು ಮೆಟ್ಟೂರು ಕಡೆ ಹೋಗ್ತೀವಿ.
ಮುಂದೆ ನಾವು ನಮ್ಮ ಡೆಸ್ಟಿನೇಷನ್ ಬಂದು ಊಟಿ, ಆದರೆ ರಸ್ತೆ ಮಧ್ಯದಲ್ಲಿ ಯಾವ್ಯಾವ ನಗರಗಳು ಮತ್ತು ನಮಗೆ ಸಿಗೋ ಊರುಗಳನ್ನು ನೋಡಿಕೊಂಡು ನಾವು ಮುಂದೆ ನಮ್ಮ ಏನು ನಾವು ಊಟಿಗೆ ಹೋಗಬೇಕು ಅಂತ ನಾವು ಪ್ರಯಾಣ ಬೆಳೆಸಿದ್ವಿ. Mulbagal to Ooty bike trip ಅಂತ ಏನು ಹೋಗ್ತಾ ಇದ್ದೀವಿ, ನಾವು ಮುಂದೆ ಸಾಗ್ತಾ ಇದ್ದೀವಿ. ನೋಡ್ಬೋದು, ಈಗ ನಾವು ಹೈವೇಯಲ್ಲಿ ಸಂಚರಿಸ್ತಾ ಇದ್ದೀವಿ. ನಿಮ್ಮ ಮುಂದೆ ನಾವು ಮತ್ತೆ ಎಲ್ಲಾದರೂ ಒಂದು ಸ್ಟಾಪ್ ಕೊಟ್ಟಾಗ ನಿಂತು ಮಾತಾಡ್ತೀವಿ, ಅಲ್ಲಿನ ಮಾಹಿತಿ ನಿಮಗೆ ಕೊಡ್ತೀವಿ. ವಿಶೇಷವಾಗಿ ನಾನು ಈ ಮೆಟ್ಟೂರು ಬರ್ತಾ ಇದೆ, ಮೆಟ್ಟೂರು ಡ್ಯಾಮ್ ಇದೆ, ಅಲ್ಲಿ ಯಾವ ರೀತಿ ಇದೆ ವಾತಾವರಣ ಅದರ ಬಗ್ಗೆ ನಿಮಗೆ ಮುಂದೆ ಮಾಹಿತಿ ಕೊಡ್ತೀವಿ. ನೋಡಿ, ಇದು ಒಂದು toll plaza.
Palayam toll plaza, Krishnagiri Thoppur toll road, Salem ಕೇವಲ ಐವತ್ತು ಕಿಲೋಮೀಟರ್ ಇಲ್ಲಿಂದ. ಈ ಟೋಲನ್ನು ದಾಟಿ ನಾವು ಈಗ ಹೋಗ್ತಾ ಇದ್ದೀವಿ. ಮುಂದೆ ನಾವು ಊಟಿಗೆ ಹೋದ ತದನಂತರ ಅಲ್ಲಿನ ವಾತಾವರಣ, ನಿಮಗೆ ಒಳ್ಳೆ ಒಳ್ಳೆ ಪ್ಲೇಸಸ್ ಅನ್ನು ತೋರಿಸ್ತೀವಿ. ಅಲ್ಲಿ ನಮ್ಮ ಮುಳಬಾಗಿಲ ಬಗ್ಗೆ ನಾವು ಮಾತಾಡ್ತೀವಿ, ಮತ್ತೆ ಊಟಿ ಬಗ್ಗೆ ಅಲ್ಲಿಂದ ನಿಮಗೆ ಮಾಹಿತಿ ಕೊಡ್ತೀವಿ. ಅಂದ್ರೆ ನಮ್ಮ ಉದ್ದೇಶ ಏನಂದ್ರೆ, ನಾವು ಊಟಿಗೆ ಹೋದ್ರೆ ಕೂಡ ಮತ್ತು ಎಲ್ಲೇ ಹೋಗ್ಲಿ, ನಾವು ತಮಿಳ್ನಾಡು ಹೋಗ್ಲಿ, ಆಂಧ್ರ ಪ್ರದೇಶ ಹೋಗ್ಲಿ, ನಮ್ಮ ಮುಳಬಾಗಿಲಿನ ಬಗ್ಗೆ ನಾವು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಉದ್ದೇಶ ಅಷ್ಟೇ.
ಕೃಷ್ಣಗಿರಿಯಿಂದ ಸೇಲಂ ಸಮೀಪದ ತೊಪ್ಪೂರ್ ರಿಸರ್ವ್ ಫಾರೆಸ್ಟ್ ಬರ್ತಾ ಇದೆ. ಇದು ಬಂದು ಈಗ ಘಾಟ್ ಸೆಕ್ಷನ್ ಪ್ರಾರಂಭ ಆಗಿದೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಒಂದು ದೂರದಲ್ಲಿ ಅಲ್ಲಿ ಆರ್ ಟಿ ಒ ಅವರಾಗಲಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಲಿ ಹೈವೇ ಡಿಪಾರ್ಟ್ಮೆಂಟ್ ಅವರು ಮಾಹಿತಿ ಕೊಡ್ತಾ ಇರ್ತಾರೆ, ಯಾವ ರೀತಿ ನೀವು ಹೋಗಬೇಕು, ಸ್ವಲ್ಪ ನಿಧಾನವಾಗಿ ಚಲಿಸಿ, ಮತ್ತು ಇದು ಬಂದು ಘಾಟ್ ಸೆಕ್ಷನ್, ನೀವು ಸ್ಪೀಡ್ ಲಿಮಿಟಲ್ಲಿರಬೇಕು, ಥರ್ಟಿ ಸ್ಪೀಡಲ್ಲಿರಬೇಕು ಅಂತ ಅವರು ಕಾಷನ್ ಕೊಡ್ತಾ ಬಂದಿದ್ದರು. ಅದೇ ರೀತಿ ನಾವು ಕೂಡ ಸ್ವಲ್ಪ ನಿಧಾನವಾಗಿ ನೋಡ್ಬೋದು. ಮುಂದೆ ದೊಡ್ಡ ಮಟ್ಟದ ಬೆಟ್ಟಗಳು ಕಾಣ್ತಾ ಇದ್ದೀವಿ. ಇದು ಬಂದು ರಿಸರ್ವ್ ಫಾರೆಸ್ಟ್ ಬರುತ್ತೆ, ಘಾಟ್ ಸೆಕ್ಷನ್ ಇದು. ಇಲ್ಲಿ ತುಂಬ ನಿಧಾನವಾಗಿ ನಾವು ಹೋಗಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಅಪಘಾತಗಳು ಆಗುವ ಸಂಭವ ಇರುತ್ತೆ ಅಂತ ಅಲ್ಲಿ ರಸ್ತೆ ಮಧ್ಯದಲ್ಲಿ ಯಾವ ರೀತಿ ನಾವು ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡಬಾರ್ದು. ನೋಡಿ, ಆದರೂ ಕೂಡ ಎಷ್ಟೇ ಕಾಷನ್ ಕೊಟ್ಟರೂ ಕೂಡ ದೊಡ್ಡ ದೊಡ್ಡ ಕಾರ್ಗಳು ಯಾವ ರೀತಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು. ಯಾಕಂದರೆ ಇದು ಬಂದು ಘಾಟ್ ಸೆಕ್ಷನ್, ಸ್ವಲ್ಪ ಏನಾದರೂ ಎಡವಟ್ಟಾದರೆ, ಸ್ವಲ್ಪ ಮಿಸ್ ಆದರೆ ಕೂಡ ಆಕ್ಸಿಡೆಂಟ್ ಆಗುವ ಸಂಭವಗಳು ಇರುತ್ತದೆ. ಅದಕ್ಕೆ ನಾವು ಯಾವ ರೀತಿ ನಮಗೆ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ, ನಮಗೆ ಸೂಚನೆ ಯಾವ ರೀತಿ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅವರು ಮತ್ತು ಚೆಕ್ ಪೋಸ್ಟ್ ಅವರು ಯಾವ ರೀತಿ ಕಾಷನ್ ಕೊಡ್ತಾ ಇದ್ದಾರೆ, ಅದನ್ನು ನಾವು ಪಾಲನೆ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ರಸ್ತೆ ಮಾರ್ಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಸೇಫ್ಟಿ ಪ್ರಿಕಾಷನರಿ ಮೆಷರ್ಸ್ ಬಿಟ್ಟು ಮತ್ತು ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅವರ ಗೈಡ್ಲೈನ್ಸ್ ಬಿಟ್ಟು ಯಾವುದೇ ಕಾರಣಕ್ಕೂ ಮುಂದೆ ಹೋಗಬಾರ್ದು. ಯಾಕಂದರೆ ಅವ್ರಿಗೆ ಅನುಭವ ಇರುತ್ತೆ, ಎಷ್ಟೋ ಗಾಡಿಗಳು ದಿನನಿತ್ಯ ಇಲ್ಲಿ ಸಂಚರಿಸ್ತಾ ಇರುತ್ತೆ. ಅದಕ್ಕೆ ಅನುಗುಣವಾಗಿ ಅವರು ಕೂಡ ಸ್ವಲ್ಪ ಗೈಡ್ಲೈನ್ಸ್ ಮಾಡಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಮುಂದೆ ಹೋಗಬೇಕಾಗಿರುತ್ತೆ.
Over speed. ಈ ಸೇಲಂ ಸಮೀಪದ ಒಂದು ಹೆದ್ದಾರಿಯಲ್ಲಿ ಕಾಣಿಸಿದ್ದು ಇದು ದೊಡ್ಡ ಮಟ್ಟದ ಒಂದು ಬೆಟ್ಟದ ರೀತಿಯಲ್ಲಿ ನೋಡ್ಬೋದು. ತುಂಬ ವಿಶಾಲವಾದ ಬೆಟ್ಟ ಹೈವೇ ಪಕ್ಕದಲ್ಲೇ ನೋಡ್ಬೋದು. ನಮ್ಮ ಸಹಪಾಠಿಗಳು, ನಮ್ಮ ಪ್ರಯಾಣಿಕರು, ನಮ್ಮ ಜೊತೆಯಲ್ಲಿ ಹೋಗುತ್ತಿರುವ bike riders, Mulbagal to Ooty trip, bike trip. ಈಗ ಪಕ್ಕದಲ್ಲೇ ಹೈವೇ ಇದೆ. ಹೈವೇ ಪಕ್ಕದಲ್ಲೇ ಒಂದು ದೊಡ್ಡದ ದೊಡ್ಡ ಬೃಹತ್ ಮಟ್ಟದ ಒಂದು ಬೆಟ್ಟ ಕಾಣಿಸ್ತಾ ಇದೆ. ಇದು ಬಂದು ಸೇಲಂ ಸಮೀಪದ ತೊಪ್ಪೂರ್ ರಿಸರ್ವ್ ಫಾರೆಸ್ಟ್. ನೋಡಿ, ನಮ್ಮ ಬೈಕ್ ರೈಡರ್ಸ್ ಅವರು ಸೆಲ್ಫಿಗಳು ತಗೊಳ್ತಾ ಇದ್ದಾರೆ. ಈಗ ನಾವು ಮುಂದೆ ಸಾಗುತ್ತೀವಿ, ನೋಡೋಣ. Thank you.
Thoppur ಸಮೀಪದ ಒಂದು ರಸ್ತೆ ಮಧ್ಯದಲ್ಲಿ ನಾವು ಏನಕ್ಕೆ ನಿಲ್ಲಿಸಿದ್ವಿ ಅಂತ ನಿಮಗೆ ಈ ದೃಶ್ಯಗಳು ನೋಡಿದರೆ ಗೊತ್ತಾಗುತ್ತೆ. ತುಂಬ ಅದ್ಭುತವಾದ ದೃಶ್ಯ.
ಹೈವೇ ಕೆಳಗಡೆ ಟ್ರೈನ್ ಹೋಗ್ತಾ ಇದೆ ನೋಡಿ, ಎಂಥ ಅದ್ಭುತ ದೃಶ್ಯಗಳು, ಏನೋ ಒಂದು ವಾತಾವರಣ ಮತ್ತು ಈ ಸೀನನ್ನು ನೋಡಲು ನಾವು ಕೂಡ ಇಲ್ಲಿ ನಿಂತು ನೋಡ್ಬೋದು ನೀವು. ಎಷ್ಟು ತುಂಬ ಚೆನ್ನಾಗಿ ಹೋಗ್ತಾ ಇದೆ ಆ ಟ್ರೈನನ್ನು, ಅದು ನೋಡೋಣ ಅಂತ ನಾವು ನಿಂತೀವಿ. ಮತ್ತೆ ಮುಂದೆ ಅದು ಆದಮೇಲೆ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ನಿಮಗೆ ಈ ರೋಡಲ್ಲಿ ರೋಡ್ ರಸ್ತೆ ಪಕ್ಕದಲ್ಲಿ ದೊಡ್ಡ ಮಟ್ಟದ ಒಂದು ಏನಪ್ಪ ಇದು ಅಂತ ನೀವು ನಿಮಗೆ ಅನಿಸುತ್ತೆ. ಇದು ಬಂದು ಈ ವಿಂಡ್ ಮಿಲ್ಸ್ಗೆ ಯೂಸ್ ಮಾಡ್ತಾರೆ. ವಿಂಡ್ ಮಿಲ್ಸ್ಗೆ ಯೂಸ್ ಮಾಡುವ ಈ ಪ್ಲೇಟ್ಸ್ಗಳು ಇದು. ದೊಡ್ಡ ದೊಡ್ಡ ಫ್ಯಾನ್ ರೀತಿಯಲ್ಲಿ ಕಾಣಿಸುತ್ತಲ್ವ, ಇದು ರೆಕ್ಕೆಗಳು ಇದು. ಈ ರೆಕ್ಕೆಗಳಿಂದ ಆ ವಿಂಡ್ ಮಿಲ್ಸಲ್ಲಿ ನಮಗೆ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ಇದು ಯಾವ ಇಷ್ಟು ದೊಡ್ಡದಾಗಿದೆ ಅಂದರೆ ಇದನ್ನು ಸಾಗಿಸಲು ಎಷ್ಟು ಹರಸಾಹಸ ಅವರು ಪಡ್ತಾ ಇದ್ದಾರೆ. ಒಂದು ಲಾರಿ ಎಷ್ಟು ಉದ್ದಕ್ಕಿದೆ ಅಂತ ನೋಡ್ಬೋದು. ಮತ್ತು ನಮ್ಮ ಮುಂದೆ ಪ್ರಯಾಣ ಇದು ಬಂದು ವಿಂಡ್ ಮಿಲ್ಗೆ ಒಂದು ಮೋಟ್ರ್ ಇದು. ರಸ್ತೆ ಅಕ್ಕ ಪಕ್ಕದಲ್ಲೇ ಅವರು ನೈಟ್ ಟೈಮ್ ಪ್ರಯಾಣ ಬೆಳೆಸ್ತಾರೆ, ಯಾಕಂದರೆ ಡೇ ಟೈಮಲ್ಲಿ ಆಗಲ್ಲ. ಮತ್ತು ನಾವು ರಸ್ತೆ ಮಧ್ಯದಲ್ಲಿ ಈ ತೊಪ್ಪೂರ ಹತ್ರ ಬಂದು ರೆಸ್ಟ್ ತಗೊಂಡು ಜ್ಯೂಸನ್ನು ತಗೊಂಡು, ಯಾರಿಗೆ ಟೀ ಅವಶ್ಯಕತೆ ಇತ್ತು ಅವರು ಟೀ ತಗೊಂಡ್ರು, ಜ್ಯೂಸ್ ಯಾರಿಗೆ ಅವಶ್ಯಕತೆ ಇತ್ತು ಜ್ಯೂಸ್ ತಗೊಂಡ್ರು. ಯಾಕಂದರೆ ತುಂಬ ಬೇಸಿಗೆ ಕಾಲ ಅಲ್ವಾ, ಈ ಬೇಸಿಗೆ ಕಾಲದಲ್ಲಿ ಏನೋ ಒಂದು ನೀರಿನ ಅಂಶ ದೇಹದ ಒಳಗೆ ಹೋಗ್ತಾ ಇರಬೇಕು, ಇಲ್ಲಾಂದರೆ ಸುಸ್ತಾಗುತ್ತೆ. ಏನೋ ಎನರ್ಜಿ ಒಂದು ಕೊಡ್ತಾ ಇರಬೇಕು. ನೋಡಿ ನಮ್ಮ ಫ್ರೆಂಡ್ಸು ಖುಷಿ ಖುಷಿಯಿಂದ ತುಂಬ ಸಂತೋಷದಿಂದ ಇಲ್ಲಿವರೆಗೂ ನಾವು ಬಂದಿದ್ದೀವಿ ಅಂತ ಖುಷಿ ಪಡ್ತಾ ಇದ್ದಾರೆ. ಎಷ್ಟೋ ಕಿಲೋಮೀಟರ್ಸ್ ಬಂದುಬಿಟ್ಟಿದ್ದೀವಿ, ಮುಂದೆ ಹೋಗೋಣ ಅಂತ ಅವರು ಕೂಡ ನೋಡಿ ಎಷ್ಟು ಖುಷಿಯಲ್ಲಿ ಮಾತಾಡ್ತಾ ಇದ್ದಾರೆ. ತೊಪ್ಪೂರಿಗೆ ಬಂದಾಗ ನಮ್ಮ ಫ್ರೆಂಡ್ಸ್ ಒಬ್ಬರು ಇಲ್ಲಿ ಒಂದು ದರ್ಗಾ ಇದೆ, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅವರು ಎಲ್ಲರೂ ಅಂದ್ಕೊಂಡ್ರು. ಅದಕ್ಕೆ ನಾವು ಎಲ್ಲರೂ ಸೇರಿ ಅಲ್ಲಿ ದರ್ಗಾಗೆ ಹೋಗ್ಬಿಟ್ಟು ಮತ್ತೆ ಮುಂದೆ ಹೋಗೋಣ ಅಂತ ಸೈಯದ್ ಶಾವಲಿ ಔಲಿಯಾ ದರ್ಗಾ ಅಂತ ಇಲ್ಲಿ ಒಂದು ತುಂಬ ಫೇಮಸ್ ಆಗಿದೆ. ಅಲ್ಲಿ ಮುಂದೆ ತಾವು ನೋಡ್ಬೋದು ಇದು ದೃಶ್ಯಗಳು. ಆ ದರ್ಗಾದಲ್ಲಿ ನಾವು ಎಂಟರ್ ಆಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ದರ್ಶನವನ್ನು ಪಡೆದು ಮುಂದೆ ಮತ್ತೆ ನಮ್ಮ ಡೆಸ್ಟಿನೇಷನ್ ಟು ಮೆಟ್ಟೂರ್, ಊಟಿಯಿಂದ ರಸ್ತೆ ಮಧ್ಯದಲ್ಲಿ ಬರುವ ಮೆಟ್ಟೂರ್ ಡ್ಯಾಮ್ ಕಡೆಗೆ ಮುಂದೆ ಹೋಗ್ತೀವಿ. ಈಗ ನಮ್ಮ ವಾಹನಗಳು ಸೈಯದ್ ಶಾ ಹಜರತ್ ಸೈಯದ್ ಶಾವಲಿ ದರ್ಗಾಗೆ ನಮ್ಮ ವಾಹನಗಳು ಎಂಟ್ರಿ ಆಗಿದೆ. ನೋಡ್ಬೋದು ಈ ದೃಶ್ಯಗಳಲ್ಲಿ ಏನು ವಾತಾವರಣ ಮತ್ತು ಆ ದರ್ಗಾನ ದೃಶ್ಯಗಳು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಪಾರ್ಕಿಂಗ್ ಮಾಡೋಕ್ಕೆ ನಮ್ಮ ಪ ಪ್ರಯತ್ನ. ಈಗ ನಿಮ್ಮ ಮುಂದೆ ಮೆಟ್ಟೂರ್ ಮೆಟ್ಟೂರ್ ಡ್ಯಾಮ್ ಕಡೆ ನಮ್ಮ ಈಗ ಪ್ರಯಾಣ. ಮೆಟ್ಟೂರ್ ಡ್ಯಾಮ್ ನಿಮಗೆ ಮುಂದೆ ಕಾಣಿಸುತ್ತೆ. ವಿಶೇಷವಾಗಿ ನಮ್ಮ ಕನ್ನಡಿಗರಿಗೆ ಈ ಗಮ್ ನಿಮ್ಮ ಗಮನಕ್ಕೆ ತರ್ತೀವಿ. ನೋಡ್ಬೋದು ಇದರ ಹಿನ್ನೆಲೆ ಮತ್ತು ಏನು ಮೆಟ್ಟೂರು ಡ್ಯಾಮ್ ಏನು, ಎಲ್ಲಿಂದ ಇಲ್ಲಿಗೆ ನೀರು ಬರುತ್ತೆ ಮತ್ತು ಯಾವ ರೀತಿ ಸದ್ಯಕ್ಕೆ ಅಲ್ಲಿ ವಾತಾವರಣ ಇದೆ ಅಂತ ನಿಮಗೆ ದೃಶ್ಯಾವಳಿಗಳ ಮುಖಾಂತರ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನೀವು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಾವು ಕೊಡಲು ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ನಿಮ್ಮ ಗಮನಕ್ಕೆ ಈ ಮೆಟ್ಟೂರು ಡ್ಯಾಮ್ ಮತ್ತು ಇಲ್ಲಿ ಯಾವ ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ, ನಮ್ಮ ವೀಕ್ಷಕರಿಗೆ ವಿಶೇಷವಾಗಿ ಅಲ್ಲಿ ನಿಂತು ಅಲ್ಲಿನ ಮಾಹಿತಿಯನ್ನು ನಾವು ಹಂಚ್ಕೊಂಡಿದ್ದೀವಿ. ಮುಂದಿನ ಭಾಗದಲ್ಲಿ ನೀವು ಅದರ ಬಗ್ಗೆ ಮಾಹಿತಿ ತಗೋಬೋದು. ಎಲ್ಲರೂ ವೀಕ್ಷಣೆ ಮಾಡಿ. ನಿಮಗೆ ಈ ವಿಡಿಯೋಗಳನ್ನು ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಾಮೆಂಟ್ಸ್ಗಳ ಮುಖಾಂತರ ನಮಗೆ ಸಲಹೆ ಸೂಚನೆಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೀವಿ ವೀಕ್ಷಕರೇ. Thank you. ನೋಡಿ, ಕಂಟಿನ್ಯೂ ಮಾಡಿ.
ಇದು ನೋಡ್ಬೋದು, ನಾವು ಈಗ ಸದ್ಯಕ್ಕೆ ಮೆಟ್ಟೂರು ಡ್ಯಾಮ್ ಹತ್ರ ಇದ್ದೀವಿ. ಊಟಿಗೆ ಹೋಗುವ ರಸ್ತೆಯಲ್ಲಿ ದಾರಿಯಲ್ಲಿ ನಮಗೆ ಮಧ್ಯದಲ್ಲಿ ನಾವು ಮೆಟ್ಟೂರು ಡ್ಯಾಮ್ ನೋಡೋಣ ಅಂತ ಬಂದಿದ್ದೀವಿ. ಯಾಕಂದರೆ ಇದು ನಮ್ಮದೇ ಅಲ್ವಾ, ನಮ್ಮ ಕರ್ನಾಟಕದ ಕಾವೇರಿ ನದಿ ನೀರು ಇಲ್ಲೇ ಬಿಡ್ತಾ ಇರೋದು. ಆದರೆ ಸದ್ಯಕ್ಕೆ ಇಲ್ಲಿ ನೋಡಿದ್ರೆ ಇಲ್ಲಿ ಕೂಡ ನದಿ ನೀರು ಖಾಲಿ ಇದೆ. ಯಾಕಂದರೆ ಬರಗಾಲದ ಪರಿಸ್ಥಿತಿ, ಯಾವುದೇ ಮಳೆಗಳು ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ಈಗ ಮತ್ತೆ ಮಳೆಗಾಲ ಬಂದು ಒಳ್ಳೆ ಮಳೆ ಮಳೆಗಳು ಆದರೆ ಇಲ್ಲಿ ನೀರು ತಾವು ಕೂಡ ಕಾಣ್ತೀರಾ. ಸದ್ಯಕ್ಕೆ ಆ ಕಡೆ ನೀರು ಕಾಣ್ತಾ ಇದೆ. ಯಾಕಂದರೆ ಕೆ ಆರ್ ಎಸ್ ಇಂದ ನಮ್ಮ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ನ ಆದೇಶದಂತೆ ನೀರನ್ನು ಬಿಟ್ಟಿದ್ದಾರೆ. ಈ ಕಡೆ ತಾವು ನೋಡ್ಬೋದು, ಇಲ್ಲಿ ಕೂಡ ನೀರು ಖಾಲಿ ಖಾಲಿ ಆಗಿದೆ. ಕಾವೇರಿ ಆ ಕಣಿವೆಯಲ್ಲಿ ನಮ್ಮ ಏನು ಕೆ ಆರ್ ಎಸ್ ಜಲಾಶಯದಿಂದ ಇಲ್ಲಿ ಬಿಟ್ಟಿರೋದು ನೀರು ಇಲ್ಲಿ ಕೂಡ ಖಾಲಿ ಇದೆ ಸದ್ಯಕ್ಕೆ. ನಮ್ಮ ಕರ್ನಾಟಕದ ನೀರು ಎಲ್ಲ ಮೆಟ್ಟೂರು ಡ್ಯಾಮ್ಗೆ ಬರೋದು ತಾವು ಎಲ್ಲ ನೋಡ್ಬೋದು. ಈಗ ಸದ್ಯಕ್ಕೆ ನಾವು ನಮ್ಮ ಕರ್ನಾಟಕದ ನೀರು ಎಲ್ಲಿ ಇಲ್ಲಿ ಬರುತ್ತಲ್ವ ಆ ಕಡೆ ಇದ್ದೀವಿ. ನಮ್ಮ ಎಲ್ಲ ವೀಕ್ಷಕರಿಗೆ, ವಿಶೇಷವಾಗಿ ನಮ್ಮ ಕರ್ನಾಟಕ ಕರ್ನಾಟಕದ ಜನತೆಗೆ ಒಂದು ಈ ವಿಚಾರವನ್ನು ತಿಳಿಸ್ಬೇಕು ಮತ್ತು ಈ ದೃಶ್ಯಗಳನ್ನು ತೋರಿಸ್ಬೇಕಂತ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇದು ಬಂದು ನಮ್ಮ ಕರ್ನಾಟಕ ರಾಜ್ಯದಿಂದ ಕಾವೇರಿ ನೀರು ಹರಿದು ಈಗ ಮೆಟ್ಟೂರು ಡ್ಯಾಮ್ ಮೆಟ್ಟೂರಿಗೆ ಬಂದು ಸೇರಿದೆ. ನೋಡ್ಬೋದು, ಎರಡೂ ಕಡೆ ಕೂಡ ಯಾವ ರೀತಿ ನೀರು ನಿಂತಿದೆ. ಕೆ ಆರ್ ಎಸ್ ಜಲಾಶಯ ಖಾಲಿಯಾಗಿದೆ, ಆದರೆ ಇಲ್ಲಿ ನೀರು ನೋಡ್ಬೋದು ನೀವು. ನಮಗೆ ಕರ್ನಾಟಕಕ್ಕೆ ಯಾವತ್ತೂ ಕೂಡ ಅನ್ಯಾಯನೇ. ಯಾಕಂದರೆ ತಾವು ನೋಡ್ತಾ ಇರ್ಬೋದು, ನಮ್ಮ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನೀರು ಬಿಡಬೇಕಾಗುತ್ತೆ. ಯಾವುದೇ ಸರ್ಕಾರಗಳಿರಲಿ ನಮಗೆ ಅನ್ಯಾಯ ಆಗ್ತಾ ಇದೆ. ನೋಡ್ಬೋದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀರಿಗೆ ಹಾಹಾಕಾರ ಪ್ರಾರಂಭ ಆಗಿದೆ. ನಾವು MULBAGAL TO OOTY ಅಂತ ಟ್ರಿಪ್ ಬಂದ್ವಿ. ಇಲ್ಲಿ ರಸ್ತೆ ಮಧ್ಯದಲ್ಲಿ ಯಾವ ದೃಶ್ಯಗಳು ಇದೆ ಅದು ತೋರಿಸಲು ನಿಮ್ಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ತುಂಬಾ ಅನ್ಯಾಯ. ನೀವು ನೋಡ್ಬೋದು ಈ ದೃಶ್ಯಗಳು. ಇಲ್ಲಿ ಕಾವೇರಿ ನದಿ ನೀರು ನಮಗೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ತಮಿಳುನಾಡಿಗೆ ನೀರು ಬಿಡ್ತಾ ಇದ್ದಾರೆ. ಸರ್ಕಾರಗಳು ಯಾವುದೇ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಸರ್ಕಾರಗಳಿರಲಿ, ಈ ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ಕೆ ಆರ್ ಎಸ್ ಜಲಾಶಯ ಖಾಲಿಯಾಗಿದೆ, ಆದರೆ ಇಲ್ಲಿ ನೋಡಿ ನೀರು ಎಷ್ಟಿದೆ. ನಮ್ಮ ಬೆಂಗಳೂರಿಗೆ ಕುಡಿಯೋಕ್ಕೆ ನೀರಿಲ್ಲ ಸದ್ಯಕ್ಕೆ. ಇದು ತುಂಬಾ ಅನ್ಯಾಯ ಅಂತ ಹೇಳ್ಬೋದು. ನೋಡಿ ಈ ದೃಶ್ಯಾವಳಿಗಳು ನೋಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಹೊಟ್ಟೆ ಉರಿ ಅಂತ. ನಮಗೆ ಈ ನೀರು ನೋಡಿದ್ರೇ ಯಾರೇ ಇರಲಿ ಮನುಷ್ಯರೇ, ನೀರು ಹರಿಬೇಕು, ಎಲ್ಲಿ ಹೋಗುತ್ತೆ ಅಲ್ಲಿ ಕುಡಿಬೇಕು. ನೀರು ಒಂದು ದೇವರ ಸೃಷ್ಟಿ. ಆದರೂ ಕೂಡ ಅಲ್ಲಿಂದ ಇಲ್ಲಿ ಇಲ್ಲಿ ಈ ಈ ಭಾಗದ ಜನರಿಗೆ ಒಂದು ನ್ಯಾಯ, ಆ ಭಾಗದ ಜನರಿಗೆ ಒಂದು ನ್ಯಾಯ ಅಂದರೆ ನಾವು ಖಂಡನೆ ವ್ಯಕ್ತಪಡಿಸ್ತೀವಿ. Thank you ವೀಕ್ಷಕರೇ.
ಈ ದೃಶ್ಯಗಳಲ್ಲೂ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ಕೆ ಆರ್ ಎಸ್ ಜಲಾಶಯದಿಂದ ಈ ತಮಿಳುನಾಡಿನ ಮೆಟ್ಟೂರು ಜಲಾಶಯಕ್ಕೆ ನೀರನ್ನು ಬಿಟ್ಟಿದ್ದಾರೆ. ಇಲ್ಲಿ ತುಂಬಿ ಮತ್ತೆ ಆ ಅವಶ್ಯಕತೆ ಯಾವ ರೀತಿ ಇರುತ್ತೆ ಅಂತ ನೋಡಿಕೊಂಡು ಈ ತಮಿಳುನಾಡಿನ ಮೆಟ್ಟೂರು ಡ್ಯಾಮ್ನ ಪಕ್ಕದಲ್ಲೇ ನೀರಿನ ಶುದ್ಧೀಕರಣ ಘಟಕ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿನ ಭಾಗದ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾರಂತೆ. ಯಾಕಂದರೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮುಂದೆ ಶುದ್ಧೀಕರಣ ಘಟಕ ನಿರ್ಮಾಣ ಆಗಿದೆ. ತಾವು ಈಗ ನೋಡ್ಬೋದು, ನಾವು ಮುಂದೆ ಸಾಗ್ತಾ ಇದ್ದೀವಿ. ಇದು ಬಂದು ಮೆಟ್ಟೂರು ಜಲಾಶಯ. ನೀರು ಯಾವ ರೀತಿ ಇದೆ ಅಂತ ನೋಡ್ಬೋದು. ಇದು ಬಂದು ಮೆಟ್ಟೂರು ಜಲಾಶಯದ ಒಂದು ನೀರು ಬಿಡುವ ಭಾಗ. ಏನಂದರೆ ಅಲ್ಲಿ ಅಲ್ಲಿಂದ ಡೋರ್ಗಳನ್ನು ಓಪನ್ ಮಾಡಿ ವಿವಿಧ ಭಾಗಗಳಿಗೆ, ರಾಜ್ಯದ ಭಾಗಗಳಿಗೆ ನೀರನ್ನು ಬಿಡ್ತಾರೆ. ಇದು ಈ ದೃಶ್ಯಗಳು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮುಂದೆ ಮತ್ತೆ ಒಂದು ಘಾಟ್ ಸೆಕ್ಷನ್ ಚಿಕ್ಕದಾಗಿ ಒಂದು ಬರುತ್ತೆ. ಅಲ್ಲಿಂದ ಮತ್ತೆ ಮುಂದೆ ನಾವು ಎಲ್ಲಿಗೆ ಹೋಗಬೇಕು ಅಂತ ನಾವು ಡಿಸೈಡ್ ಮಾಡಿಕೊಂಡು ಗೂಗಲ್ ಮ್ಯಾಪ್ ಮುಖಾಂತರ ನಮ್ಮ ಒಂದು ಪ್ರಯಾಣವನ್ನು ಬೆಳೆಸ್ತೀವಿ. ನೋಡ್ಬೋದು ಈ ಅದ್ಭುತ ದೃಶ್ಯಗಳು. ಇಲ್ಲಿ ಈ ಘಾಟ್ ಸೆಕ್ಷನ್ ಒಂದು ಚಿಕ್ಕದಾಗಿ ಬರುತ್ತೆ. ಇಲ್ಲಿ electricity board, Mettur electricity board ಅಂತ ದೊಡ್ಡ ಮಟ್ಟದಲ್ಲಿ, ಯಾಕಂದರೆ ಮೆಟ್ಟೂರು ಡ್ಯಾಮ್ ಇದೆ ಅಲ್ವಾ, ಆ ಮೆಟ್ಟೂರು ಡ್ಯಾಮ್ಗೆ ಅನುಗುಣವಾಗಿ ನೀರು ಶುದ್ಧೀಕರಣ ಮಾಡಬೇಕು. ಮತ್ತು ಅಲ್ಲಿನ ವ್ಯವಸ್ಥೆಗಳನ್ನು ನೋಡಿಕೊಳ್ಳಲು ಸರ್ಕಾರದ ವತಿಯಿಂದ ಆಯೋಜನೆ ಸುಮಾರು ವರ್ಷಗಳಿಂದ ಇಲ್ಲಿ ಮಾಡಿದ್ದಾರಂತೆ. ಅಲ್ಲಿ ನೀರು ಕೆ ಆರ್ ಎಸ್ ಜಲಾಶಯದಿಂದ ಮೆಟ್ಟೂರು ಡ್ಯಾಮ್ಗೆ ಬರುತ್ತೆ. ಇಲ್ಲಿ ಶುದ್ಧೀಕರಣ ಮಾಡಿ ವಿವಿಧ ಭಾಗಗಳಿಗೆ ಕುಡಿಯ ನೀರಿನ ವ್ಯವಸ್ಥೆ ಮಾಡ್ತಾರೆ. ಇದು ಮುಂದೆ ದೃಶ್ಯಗಳು ನೋಡ್ಬೋದು. Thank you ವೀಕ್ಷಕರೇ. ಇನ್ನೂ ಮುಂದೆ ನಾವು ಕಂಟಿನ್ಯೂ ಮಾಡ್ತೀವಿ. ಮುಂದಿನ ಭಾಗದಲ್ಲಿ ನಿಮಗೆ ಅಪ್ಡೇಟ್ಸ್ ಕೊಡ್ತೀವಿ.